ಎಲ್ಲ ಪೋಷಕ ಬಂಧುಗಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವ ಹಾಗೆ ಈ ಶುಭ ಸಂಜೆಯಲ್ಲಿ ನಿಮ್ಮದೇ ಆದಂತಹ ರೀತಿಯಲ್ಲಿ ಆಹ್ಲಾದಕರವಾದ ಮನಸ್ಸಿನಿಂದ ಇಲ್ಲಿ ಸೇರಿರುವ ಎಲ್ಲ ಪುಟಾಣಿ ಮಕ್ಕಳೇ, ಮಾಧ್ಯಮದ ಮಿತ್ರರೇ, ಮುಖ್ಯ ಶಿಕ್ಷಕರೇ, ಶಿಕ್ಷಕ ಬಂಧುಗಳೇ, ಮಾತನಾಡುವ ಸಮಯ ಇದಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೂ ಒಂದು ನಾಲ್ಕಾರು ಮಕ್ಕಳ ನೃತ್ಯವನ್ನು ನೋಡಿ ಮನಸ್ಸಿಗೆ ಮುದವನ್ನ ಉಂಟು ಮಾಡಿಕೊಳ್ಳುವಂತಹ ಸಮಯ ಇದು. ಆದರೂ ಇಂತಹ ಒಂದು ವೇದಿಕೆಯ ಮೂಲಕ ಒಂದು ಸಂದೇಶವನ್ನ ಕೊಡುವಂಥದ್ದು ಅತಿಥಿಗಳ ಅತ್ಯಂತ ಪ್ರಮುಖವಾದಂತಹ ಕರ್ತವ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಮನಸ್ಸು ಮತ್ತು ಬುದ್ಧಿ ಮಲಿನಗೊಳ್ತಾ ಇದೆ. ಪರಸ್ಪರ ಪ್ರೀತಿ, ಗೌರವಗಳು, ವಿನಯವಂತಿಕೆ, ಶ್ರದ್ಧೆ, ಪ್ರಾಮಾಣಿಕತೆ ಸಮಾಜದಿಂದ ದೂರ ಆಗ್ತಾ ಇದೆ. ಇದಕ್ಕೆ ಯಾರನ್ನ ದೂಷಿಸಬೇಕು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ತುಂಬಾ ಪ್ರಶ್ನಾರ್ಥಕವಾಗಿಯೇ ಇವುಗಳೆಲ್ಲ ಉಳ್ಕೊಂಡಿವೆ. ಸತ್ಯವನ್ನ ಸುಳ್ಳು ಮಾಡುವ, ಸುಳ್ಳನ್ನೇ ಸತ್ಯವೆಂದು ಬಿಂಬಿಸುವಂತಹ ಎಲ್ಲ ಸನ್ನಿವೇಶಗಳು ಗ್ರಾಮ ಮಟ್ಟದಿಂದ ಹಿಡಿದು ನಗರ ಪ್ರದೇಶವರೆಗೂ ವ್ಯಾಪಿಸಿಕೊಂಡಿದೆ. ಇಂತಹ ಸಂದರ್ಭದಲ್ಲಿ, ಇಂತಹ ಒಂದು ವ್ಯವಸ್ಥೆಯ ನಡುವೆ ಮಕ್ಕಳನ್ನ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಬೆಳೆಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ.